ಅನುಷ್ಠಾನ ಮುಕ್ತಾಯದ ಮೊದಲನೆಯ ಮಾತಾಗಿರ್ತಕ್ಕಂಥ ಮಾಣಿಕೇಶ್ವರ ಅಮ್ಮನವರು ಈಗ ಮಾತಾಡಬೇಕು. ಇಲ್ಲಿಂದ ಮಾತುಗಳನ್ನು ಪ್ರಾರಂಭ ಮಾಡಬೇಕು.
ನೀವು ಮಾತಾಡಿ ಸರ್.
ನಿಮ್ಮ ಮೌನ ಅನುಷ್ಠಾನ ಇವತ್ತಿಗೆ 10 ದಿನಗಳ ಪರ್ಯಂತರವಾಗಿ ನಡೆದಿರ್ತಕ್ಕಂಥ ಅನುಷ್ಠಾನ ಸಂಪೂರ್ಣವಾಗಿರ್ತಕ್ಕಂಥ ನಿಮ್ಮ ಸಿದ್ಧಿಯಾಗಲಿ, ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗಲಿ, ಸರ್ವರ ಭಕ್ತರ ಉದ್ಧಾರ ಆಗಲಿ, ಇವತ್ತಿನಿಂದ ಅವರಿಗೆ ಉದ್ಧಾರ ಮಾಡ್ತಕ್ಕಂಥ ಶಕ್ತಿ ಆ ಪರಮಾತ್ಮನ ಅನುಗ್ರಹ ನಿಮಗಾಗೈತಿಲ್ರಿ ಮಾರು. ಮಾತಾಡ್ರಿ.
ಅಮರ, ತಾವು 10 ದಿನಗಳ ಕಾಲ ಮೌನಾನುಷ್ಠಾನವನ್ನ ಮಾಡಿದ್ರಿ, ಅಂಥದ್ದೊಂದು ಸಿದ್ಧಿಯನ್ನ ಪಡೆದುಕೊಂಡಿದ್ದಾರೆ ಅಂತೇಳಿ ಶಿವಾನಂದ ಶಿವಾಚಾರ್ಯರೀಗ ಹೇಳ್ತಾ ಇರುವಂಥದ್ದು. ಅಮ್ಮರೇ, ಏನು ಹೇಳ್ತೀರಿ ಭಕ್ತರಿಗೆ, ಏನು ಹೇಳಕ್ ಇಷ್ಟಪಡ್ತೀರಿ? ಹಲವಾರು ಭಕ್ತರುಗಳು ತಮ್ಮ ದರ್ಶನನ ಕಾಯ್ತಾ ಕುಳಿತಿದ್ದಾರೆ ಅಮ್ಮ.
ಇವತ್ತಿನ ಈ ಅನುಷ್ಠಾನದ ಮಂಗಲ ಕಾರ್ಯಕ್ಕೆ ಸಾನ್ನಿಧ್ಯ ವಹಿಸಿ ನಮ್ಮನ್ನು ಅನುಷ್ಠಾನ ಮಂಗಲ ಮಾಡಿರ್ತಕ್ಕಂತಹ ಪೂಜ್ಯ ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಚರಣಗಳಿಗೆ ಅನಂತ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸ್ತಾ, ಮತ್ತು ಇನ್ನೂ ಒಬ್ಬರು ಪುರಗಿರಿಯ ಶ್ರೀ ಕೈಲಾಸಲಿಂಗ ಶಿವಾಚಾರ್ಯರು ಆಗಮಿಸಿದ್ದಾರೆ. ಅವರ ಬಂದು ಕೂಡಿಸಿ ಹೋಗಿದ್ರು, ಈಗ ಅವರ ಬಂದಿದ್ದಾರೆ. ಅವ್ರಿಗೂ ಸಹ ನನ್ನ ಭಕ್ತಿಯ ಪೂರ್ವಕ ಶರಣು ಶರಣಾರ್ಥಿಗಳು. ಎಲ್ಲ ಭಕ್ತಾದಿಗಳಿಗೂ, ಹರಗುರು ಚರಮೂರ್ತಿಗಳಿಗೂ, ಜಗದ್ಗುರು ಪಂಚಾಚಾರ್ಯರಿಗೂ, ಎಲ್ಲ ಅನಂತ ಅನಂತ ಶರಣ ಶರಣೀಯರಿಗೂ ಎಲ್ಲರಿಗೂ ಸಹ ನನ್ನ ಅನಂತ ಅನಂತ ಶರಣು ಸಮರ್ಪಣೆಗಳನ್ನು ತಿಳಿಸ್ತಾ, ಈಗ ಪ್ರತಿ ವರ್ಷದಂತೆ ಈ ವರ್ಷನೂ ಅನುಷ್ಠಾನ ಯಥಾ ಪ್ರಕಾರವಾಗಿ ಆಯಿತು. ನನ್ನ ಅನುಷ್ಠಾನದ ಉದ್ದೇಶ ನನಗಾಗಿ ಅಲ್ಲಿದು, ಭಕ್ತರಿಗಾಗಿ. ಅಮ್ಮನವರು ಏನು ದಾರಿ ದೀಪವಾಗಿ ಮಾರ್ಗದರ್ಶನವಾಗಿ ನನಗೆ ಏನು ಅಂತರಂಗದೊಳಗೆ ಏನು ಒಂದು ಚೈತನ್ಯ ಶಕ್ತಿಯಾಗಿ ಏನು ನನಗೊಂದು ದಾರಿ ತೋರ್ತಾರ, ಆ ಮೂಲಕವಾಗಿ ನಾನು ಜನರಿಗೆ ಜಗದಳವು ಜನವೆಲ್ಲ ನಗುತ್ತಿರಲಿ, ಜಗದ ಅಳುವು ನನಗಿರಲಿ ಅನ್ನುವಂಥ ರೀತಿಯೊಳಗೆ ಭಕ್ತರ ಉದ್ಧಾರಕ್ಕಾಗಿ ಇಲ್ಲಿ ಯಾರಾದರೂ ಕಷ್ಟ ಅಂತಂದು ಬಂದವರಿಗೆ ಅವ್ರನ್ನ ನೀನು ಕೈ ಹಿಡಿದೆತ್ತಿ ಉದ್ಧಾರ ಮಾಡವ ತಾಯಿ ಅಂಥೇಳಿ ಬೇಡ್ಕೊಂತ, ಲೋಕದೊಳಗೆ ಎಲ್ಲ ಸಮಸ್ತ ಜೀವರಾಶಿಗಳಿಗೂ ಸುಖ ಶಾಂತಿ ಸಮೃದ್ಧಿ ಕೊಟ್ಟು ಕಾಪಾಡು ಅಂಥೇಳಿ ಆ ತಾಯಿಯಲ್ಲಿ ಬೇಡ್ಕೊಂಡು ಈ 10 ದಿನಗಳ ಪರ್ಯಂತರ ಇವತ್ತಿನ ಈ ಮೌನ ಅನುಷ್ಠಾನ ಮಂಗಲವಾಗಿದೆ. ಈ ಮೌನ ಅನುಷ್ಠಾನದೊಳಗೆ ಆಗಮಿಸಿರ್ತಕ್ಕಂತಹ ಕಾಲ್ನೋವಿನ ಭಕ್ತರು ಆಗಮಿಸ್ಯಾರ. ಅವರಿಗೆ ಈ ಒಂದು 10 ದಿನದ ಏನು ತೀರ್ಥ ಮಾಡೀನಿ, ಆ ತೀರ್ಥ ಆ ತಾಯಿ ಹೆಸರಿನ ಮ್ಯಾಗ ಕೊಡ್ತೀನಿ, ಅವ್ರಿಗೆ ಆರಾಮಾಗಲಿ ಅಂಥೇಳಿ.
ಮಾಣಿಕೇಶ್ವರಿ ಅಂದ್ರೆ ಚಿಕ್ಕ ಮಾಣಿಕೇಶ್ವರಿ ಅಮ್ಮನವರು ಮೌನ ಅನುಷ್ಠಾನ ಏನಿತ್ತು ಅದು ಇವತ್ತಿಗೆ ಮುಕ್ತಾಯವಾಗಿರುವಂಥದ್ದು. ಈಗ ಶಿವಾನಂದ ಶಿವಾಚಾರ್ಯರು ನಾದ ಮತ್ತು ಅಮೀನಗಡ ಅನ್ನುವಂತಹ ಶಿವಾಚಾರ್ಯರು ನಮ್ಮ ಜೊತೆ ಇದ್ದಾರೆ. ಅವರು ಅಮ್ಮನವರನ್ನ ಇವತ್ತು ಮೌನ ಅನುಷ್ಠಾನದಿಂದ ಇವತ್ತು ಹೊರಗೆ ಕರೆದುಕೊಂಡು ಬಂದಿರುವಂಥದ್ದು. ಈಗ ಶಿವಾಚಾರ್ಯರ ಜೊತೆ ಮಾತನಾಡೋಣ. ಅಪರ ಮೊದಲು ನಮಸ್ಕಾರ ರೀ, ಶರಣ ಶರಣಾರ್ಥಿ. ಅಪರ ಏನ್ ಹೇಳ್ತೀರಿ ಮೌನ ಅನುಷ್ಠಾನದ ಬಗ್ಗೆ ಹಾಗೂ ಇವತ್ತು ಅಮ್ಮನವರನ್ನ ಮೌನ ಅನುಷ್ಠಾನದ ಅದ ಅಂತ್ಯವನ್ನು ಹಾಡಿರುವಂಥದ್ದು?
ನಮ್ಮ ಭಾರತೀಯ ಪರಂಪರೆಯಲ್ಲಿ ಸನಾತನವಾಗಿರ್ತಕ್ಕಂಥ ಹಿಂದೂ ಧರ್ಮದ ಒಂದು ಪದ್ಧತಿಯ ಪ್ರಕಾರವಾಗಿ ಮೌನ ಅನುಷ್ಠಾನ, ಜಪ, ತಪ, ಯೋಗ ಕ್ರಿಯೆಗಳ ಮೂಲಕವಾಗಿ ಅನುಷ್ಠಾನವನ್ನು ಮಾಡ್ತಕ್ಕಂಥದ್ದು. ಮನುಷ್ಯನ ಮನಸ್ಸು ಅಂತಕ್ಕಂಥದ್ದು ಅಂತರ್ಮುಖಿಗೊಳಿಸಿ ಸಂಪೂರ್ಣವಾಗಿ ಆಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ವಿಶುದ್ಧಿ ಚಕ್ರಗಳ ಮೂಲಕವಾಗಿ ಬ್ರಹ್ಮರಂಧ್ರವನ್ನು ಸೇರಿದಾಗ ಹಿಮ್ಮೆದುಳಿನಲ್ಲಿರ್ತಕ್ಕಂಥ ಮೂರನೆಯ ಕಣ್ಣು ಯಾವಾಗ ತೆರಿತದೋ ಆವಾಗ ಯೋಗದ ಪ್ರತಿಫಲವಾಗಿ ಶಿವನ ಸಾಕ್ಷಾತ್ಕಾರವಾಗ್ತದೆ. ಶಿವನ ಸಾಕ್ಷಾತ್ಕಾರ ಆಗುವ ಕಲೆಯನ್ನು ಶಿವಯೋಗದ ಮೂಲಕವಾಗಿ, ಅನುಷ್ಠಾನದ ಮೂಲಕವಾಗಿ 10 ದಿನಗಳ ಪರ್ಯಂತರವಾಗಿ ನಮ್ಮ ಮಠದ ಶಿಷ್ಯಳಾಗಿರ್ತಕ್ಕಂಥ ಮಾಣಿಕೇಶ್ವರ ಅಮ್ಮನವರು ಇವತ್ತಿನ ದಿವಸ ಅನುಷ್ಠಾನವನ್ನು ಗುರುಪಾದೋದಕವನ್ನು ತೆಗೆದುಕೊಳ್ಳುವುದರ ಮೂಲಕವಾಗಿ, ಹಣ್ಣನ್ನು ಸ್ವೀಕರಿಸುವುದರ ಮೂಲಕವಾಗಿ, ಹಾಗೆ ಎಳನೀರನ್ನು ಸ್ವೀಕರಿಸುವುದರ ಮೂಲಕವಾಗಿ ಮೌನ ಅನುಷ್ಠಾನದ ಒಂದು ಮುಕ್ತಾಯ ಸಮಾರಂಭ ಇವತ್ತಿನ ದಿವಸ ಆಗಿದೆ. ಹಿಂದಿನ ಋಷಿಮುನಿ ತಪಸ್ವಿಗಳೆಲ್ಲರೂ ಕೂಡ ಅವರು ಏನು ಮಾಡ್ತಿದ್ರು ಅಂತ ಕೇಳಿದ್ರೆ, ಮೌನ ಅನುಷ್ಠಾನಗಳನ್ನು ಮಾಡೋದ್ರ ಮೂಲಕವಾಗಿ, ಯೋಗ ಅನುಸಂಧಾನವನ್ನು ಮಾಡೋದಕ್ಕೋಸ್ಕರವಾಗಿ ಅನೇಕ ಗುಡಿ, ಗಂವರ, ಅರಣ್ಯ ಪ್ರದೇಶಗಳಲ್ಲಿ ಅನಂತವಾಗಿರ್ತಕ್ಕಂಥ ದೀರ್ಘಕಾಲದ ಅನುಷ್ಠಾನಗಳನ್ನು ಮಾಡಿ ತಪಸ್ಶಕ್ತಿಯನ್ನು ಪಡೆದು, ತಪಸ್ಶಕ್ತಿಯನ್ನು ಸರ್ವರೇ ಸಲುವ ಉದ್ಧಾರಕ್ಕೋಸ್ಕರವಾಗಿ, ಎಲ್ಲ ಭಕ್ತ ಜನ ಉದ್ಧಾರಕ್ಕೋಸ್ಕರವಾಗಿ ಈ ಅನುಷ್ಠಾನದ ಪ್ರತಿಫಲ ಅವರಿಗಾಗಿ ಅಲ್ಲ, ಭಕ್ತರಿಗೋಸ್ಕರವಾಗಿ ಅನುಷ್ಠಾನದ ಫಲ ಅಂತಕ್ಕಂಥದ್ದು. ಎಲ್ಲ ಭಕ್ತರನ್ನು ಕೂಡ ಸಮಾನ ದೃಷ್ಟಿಯಿಂದ ನೋಡ್ತಕ್ಕಂಥ ಶಕ್ತಿ, ಎಲ್ಲರನ್ನೂ ಕೂಡ ಉದ್ಧಾರವನ್ನು ಗೊಳಿಸ್ತಕ್ಕಂಥ ಶಕ್ತಿ ಈ ಅನುಷ್ಠಾನದಲ್ಲಿ ಬರ್ತಾ ಇದೆ. ಈ ಅನುಷ್ಠಾನ ತನ್ನ ಸ್ವಹಿತಕ್ಕಾಗಿ ಅಲ್ಲ, ಸರ್ವ ಸದ್ಭಕ್ತರ ಒಂದು ಉದ್ಧಾರಕ್ಕಾಗಿ ಮಾಡಿರ್ತಕ್ಕಂಥ ಅನುಷ್ಠಾನ ಸರ್ವರನ್ನು ಕೂಡ ಉದ್ಧಾರ ಮಾಡಲಿ, ಸರ್ವರನ್ನು ಕೂಡ ಉದ್ಧಾರಗೊಳಿಸಲಿ ಅಂತಕ್ಕಂಥ ಒಂದು ನಿಟ್ಟಿನೊಳಗೆ ಇವತ್ತಿನ ದಿವಸ ಮಾಣಿಕೇಶ್ವರಿ ಅಮ್ಮನವರು ಇವತ್ತಿನ ದಿವಸ ಈ ಒಂದು ಅರಣ್ಯ ಪ್ರದೇಶದೊಳಗೆ ತಮ್ಮ ಸ್ವಮಠದ ಒಂದು ಪೂಜಾಗೃಹದೊಳಗೆ ಇವತ್ತಿನ ದಿವಸ ಮೌನ ಅನುಷ್ಠಾನ 10 ದಿನಗಳ ಪರ್ಯಂತರವಾಗಿ ನಿರಾಹಾರವಾಗಿ ಯಾವುದೇ ಆಹಾರವನ್ನು ಸ್ವೀಕಾರ ಮಾಡದೆ ಏನು ಮಾಡಿದ್ದಾರೆ ಅಂತ ಕೇಳಿದ್ರೆ ಅನುಷ್ಠಾನವನ್ನು ಮಾಡಿದ್ದಾರೆ.
ಆ ಅನುಷ್ಠಾನದೊಳಗೆ ಶಿವಪಂಚಾಕ್ಷರಿ ಮಹಾಮಂತ್ರವನ್ನು ಜಪವನ್ನು ಮಾಡಿದ್ದಾರೆ. 7 ಕೋಟಿ ಮಂತ್ರಗಳೊಳಗೆ ಶಿವಪಂಚಾಕ್ಷರಿ ಮಹಾಮಂತ್ರ ಅಂತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥದ್ದು. ಈ ಶಿವಪಂಚಾಕ್ಷರಿ ಮಹಾಮಂತ್ರದೊಂದಿಗೆ ಅವರ ಮನಸ್ಸನ್ನು ಯಾವ ಅಂತರ್ಚಕ್ಷುವಾಗಿರ್ತಕ್ಕಂಥ ಅಂತರ್ಮುಖಿಯಾಗಿ ಆ ಶಿವನಾಮ ಸ್ಮರಣೆಯೊಳಗೆ ಮಾಡೋದ್ರೊಳಗೆ ಭಾಳಷ್ಟು ಮಹತ್ತರವಾಗಿರ್ತಕ್ಕಂಥದ್ದು. ಅದರೊಳಗೆ ಈ ಒಂದು ಶಿವರಾತ್ರಿ ಸಂದರ್ಭದೊಳಗೆ ಈ ಅನುಷ್ಠಾನವನ್ನು ಮಾಡಿರ್ತಕ್ಕಂಥ ಫಲ ಪರಮಾತ್ಮನ ಕೃಪೆ ಅಂತಕ್ಕಂಥದ್ದು ಮಾಣಿಕೇಶ್ವರ ಅಮ್ಮನವರಿಗೆ ಸಂಪೂರ್ಣವಾಗಿ ಆಗಿರ್ತಕ್ಕಂಥದ್ದು. ಆ ಅಮ್ಮನವರ ಮುಖಾಂತರವಾಗಿ ಸರ್ವ ಭಕ್ತರಿಗೂ ಕೂಡ ಶಿವನ ಅನುಗ್ರಹ ಅಂತಕ್ಕಂಥದ್ದು ಆಗ್ತದೆ. ಅದಕ್ಕೆ ಈ ಮೌನಾನುಷ್ಠಾನದ ಜೊತೆಗೆ ಶಿವಯೋಗವನ್ನು ಬೆರೆಸೋದಕ್ಕೋಸ್ಕರವಾಗಿ ಇಂಥ ಅನುಷ್ಠಾನದ ಪ್ರತಿಫಲ ಯಾರಿಗೆ ಅಂತ ಕೇಳಿದ್ರೆ ಸರ್ವ ಭಕ್ತರಿಗೂ ಕೂಡ ಆಗ್ತದೆ, ಸರ್ವರು ಕೂಡ ಉದ್ಧಾರ ಆಗ್ತಾರ ಅಂತಕ್ಕಂಥ ಮಾತನ್ನು ತಿಳಿಸಿ ಆ ಮಾಣಿಕೇಶ್ವರ ಅಮ್ಮನವರು ಅವರಿಂದ ಸರ್ವ ಭಕ್ತರಿಗೆ ಉದ್ಧಾರ ಆಗಲಿ ಅಂತಕ್ಕಂಥ ಮಾತನ್ನು ಬಯಸಿ ಅವರಿಗೂ ಕೂಡ ಒಳ್ಳೆಯದಾಗಲಿ. ಆ ಜಗದಾದಿ ಜಗದ್ಗುರು ಪಂಚಾಚಾರ್ಯರು ಹಾಗೆ ಶಿವಪರಮಾತ್ಮನೂ ಕೂಡ ಸರ್ವರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥ ಮಾತನ್ನು ತಿಳಿಸಿ ನಮ್ಮ ಮಾತಿಗೆ ವಿರಾಮಿಸುತ್ತೆ. ಶಿವಮೊಗ್ಗ.
ಶರಣ ಶರಣ
ಮತ್ತು ಎಲ್ಲ ಆರೋಗ್ಯದ ಸುಧಾರಣೆನೇ ಆಗ್ತೈತಿ. ಒಂದೊತ್ತು ಉಂಡವನು ಯೋಗಿ, ಎರಡೊತ್ತು ಉಂಡವನು ಭೋಗಿ, ಮೂರೊತ್ತು ಉಂಡವನು ಹೊತ್ಕೊಂಡು ಹೋಗಿ ಅಂತಕ್ಕಂಥದ್ದು ಸಂಕೇತವಾಗಿ ಮತ್ತು ಉಪವಾಸ ಮಾಡೋದ್ರಿಂದ ಅದರ ಶಕ್ತಿ ಅನುಗ್ರಹ, ದೇವತಾ ಅನುಗ್ರಹ ಸಿಗ್ತೈತೆ ಅಂಥದ್ದು. ಆ ಶಕ್ತಿಯಿಂದಲೇ ಅವರಿಗೆ ಜನ ಕಲ್ಯಾಣಕ್ಕಾಗಿ ಮತ್ತು ತಮ್ಮ ಯೋಗ ಸಾಧನೆಗೋಸ್ಕರವಾಗಿ. ಯೋಗ ಸಾಧನೆ ಅಂದ್ರೆ ಅರಿಷಡ್ವರ್ಗಗಳಿರ್ತವೆ, ಕಾಮ, ಕ್ರೋಧ, ಲೋಭ, ಮದ, ಮೋಹ, ಮದ, ಮತ್ಸರ ಅಂತಕ್ಕಂಥದ್ದು. ಆ ಅರಿಷಡ್ವರ್ಗಗಳನ್ನ ನಿಗ್ರಹ ಮಾಡಿದಾಗ ಮಾತ್ರ ಇನ್ನೊಬ್ಬರಿಗೆ ಅನುಗ್ರಹ ಮಾಡೋಕೆ ಸಾಧ್ಯ ಆಗ್ತೈತಿ. ಆ ನಿಟ್ಟಿನೊಳಗೆ ಮಹಾತಾಯಿಯವರು ಸುಮಾರು 10 ದಿನಗಳ ಕಾಲವಾಗಿ ಅನುಷ್ಠಾನಗೈದು ತಮ್ಮ ನಿಗ್ರಹ ಶಕ್ತಿಯನ್ನು ತೋರಿಸಿದ್ದಾರೆ. ಆ ನಿಟ್ಟಿನೊಳಗೆ ಶಿವಾನಂದ ಶಿವಾಚಾರ್ಯರು ಬಂದು ಅವರಿಗೆ ಪಾದೋದಕ ಪ್ರಸಾದವನ್ನು ಕೊಟ್ಟು ಅವರಿಗೆ ಅನುಷ್ಠಾನ ಮುಕ್ತಾಯವನ್ನು ಹೇಳಿದ್ದಾರೆ.
ಇನ್ನು ಮೌನ ಅನುಷ್ಠಾನ ಅನ್ನುವಂತಹ ಮಾತಿಗೆ ನಾವು ಬರೋದಾದರೆ, ಹಲವಾರು ಶರಣರು ಮೌನ ಅನುಷ್ಠಾನದಿಂದ ಒಂದು ಶಕ್ತಿಯನ್ನು ಸಂಪಾದನೆ ಮಾಡಿರ್ತಾರೆ. ಸೊ ಒಂದು ಸ್ವಾಮೀಜಿ ಆಗಲಿ ಅಥವಾ ಒಬ್ಬ ಸಂತರಾಗಲಿ ಮೌನ ಅನುಷ್ಠಾನದ ಮಹತ್ವವನ್ನು ಒಂದು ಎರಡು ಮಾತುಗಳಲ್ಲಿ ಹೇಳೋದಪ್ಪಾಜಿ ನೀವು.
ಮೌನ ಅಂತಕ್ಕಂಥದ್ದು ಮೌನ ಬಂಗಾರ ಅಂತಕ್ಕಂಥದ್ದು ಹೇಳ್ತಾರೆ. ಮೌನ ಯಾರಿಗೆ ಏನೋ ಒಂದು, ಈಗ ಒಂದು ದೇವರು ಅಂದ್ರಪ್ಪ ಅದಕ್ಕೇನೂ ಇರಲ್ಲ, ಅದಕ್ಕೆ ನ ದ್ವಿಷಂತಿ ನಯಾಚಂತಿ ಅಂತ. ಯಾವುದೇ ಒಂದು ನಾವು ಏನು ಪಡ್ಕೋಬೇಕಂತಕ್ಕಂಥದ್ದು ಮನೋಭಾವನೆಯಲ್ಲಿ ಇರ್ತಾರ, ಅವಾಗ ಅದನ್ನು ಸಂಕಲ್ಪ ಮಾಡಿಕೊಂಡಾಗ ಮಾತ್ರ ಅದು ಅನುಗ್ರಹ ಆಗ್ತೈತಿ. ಇಲ್ಲಿಲ್ಲಪ್ಪ ಅಂದ್ರೆ ಯಾವುದೇ ಅನುಗ್ರಹ ಆಗಕ್ಕೆ ಸಾಧ್ಯ ಇಲ್ಲ. ನೀವು ಸಂಕಲ್ಪ ಮಾಡಿಕೊಂಡು ಸ್ವಲ್ಪ ದಿನದ ನಂತರ ಅದು ಸಂಕಲ್ಪ ಏರೇಡುವ ಸಾಧ್ಯತೆ ಇರ್ತೈತಿ. ಆ ನಿಟ್ಟಿನೊಳಗೆ ಮತ್ತು ಮೌನ ಅನುಷ್ಠಾನ ಮಾಡಿದಾಗ ಮಾತ್ರ ಅದೊಂದು ಶಕ್ತಿ ಬರ್ತೈತಿ ಅಂತಕ್ಕಂಥದ್ದು.
ಇನ್ನು ಚಿಕ್ಕ ಮಾಣಿಕೇಶ್ವರಿ ಅಮ್ಮನವರ ಮಠಕ್ಕೆ ದೂರದ ಗುಲ್ಬರ್ಗಾದಿಂದ ಆಗಮಿಸಿದ್ದಾರೆ ಭಕ್ತರು, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಈಗ ಗುಲ್ಬರ್ಗದಿಂದ ತಾವು ಇಲ್ಲಿಗೆ ಬಂದಿದ್ದೀರಿ. ಸೊ ಅಮ್ಮನವರ ಪರಿಚಯ ಹೇಗಿತ್ತು, ಹೇಗೆ ಬಂದ್ರಿ ಅಂತ?
ಸರ್, ಹೋದ ಸಲ 2025 ಜನವರಿ ಒಳಗೆ ನಾವು ಮಾಣಿಕೇಶ್ವರ ಅಮ್ಮನವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದೆವು. ಎಲ್ಲಂದ್ರೆ ನಮ್ಮ ಸಿಂದಗಿ ತಾಲೂಕು ಬೋರ್ಗೆ, ನಮ್ಮದು ಬೋರ್ಗೆಯಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದೆವು. ಅದಕ್ಕೆ ಅಮ್ಮವರ ಸಾನ್ನಿಧ್ಯದಲ್ಲೇ ನಾವು ಮಾಡಿದ್ದೀವಿ ಅದನ್ನು. ನಮಗೆ ಸಿಂದಗಿ ಶಾಂತಗಂಗಾಧರ ಸ್ವಾಮಿಗಳು ಅಮ್ಮವ್ರು ಪರಿಚಯ ಮಾಡಿಕೊಟ್ರು ನಮಗೆ ಹಿಂಗಂತೇಳಿ. ಅದಕ್ಕೆ ನಾವು ಮೂರ್ತಿ ಪ್ರತಿಷ್ಠಾಪನೆ ಮಾಡೋ ಹೊತ್ನ್ಯಾಗ ಅವ್ರನ್ನೇ ಕರೆಸಿ ಅವರ ಸಾನ್ನಿಧ್ಯದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದೆವು. ಅಲ್ಲಿಂದ ನಾವು ಮತ್ತೆ 2025 ಶ್ರಾವಣದಾಗ ಅಮ್ಮವ್ರಿಗೆ ಕರೆಸಿ ಒಂದು 3 ದಿನ ನಮ್ಮಲ್ಲಿ ಪ್ರವಚನ ಮಾಡಿಸಿದೆವು ನಮ್ಮೂರಾಗ. ಅದರಿಂದ ಸ್ವಲ್ಪ ನಮ್ಗೆ ಅಮ್ಮವ್ರ ಮೇಲೆ ಭಾಳಷ್ಟು ಇದು ಅನ್ನಿಸ್ತು. ನಾ ಮೂರನೇ ಸಲ ಇದು ಬರೋದು ಇಲ್ಲಿಗೆ. ಈಗ ನಾವು ಎಲ್ಲ ಕುಟುಂಬ ಸಮೇತ ನಮ್ಮ ಮೊಮ್ಮಕ್ಕಳು ಮಕ್ಕಳು ಎಲ್ಲರೂ ಕೂಡ ಬಂದಿದ್ದೀವಿ ನಾವು. ನಮಗೋಸ್ಕರ ಒಳ್ಳೇದು ಅನ್ಸ್ಯದ, ಶಾಂತಿ ಸಮೃದ್ಧಿ ನೆಮ್ಮದಿ ಅನ್ಸ್ಯದ ಇಲ್ಲಿ ಬರ್ಲಾಕತ್ಮೇಲೆ. ಅದಕ್ಕೆ ಅವ್ರ ತಪಸ್ಸು ಅದು ನೋಡಿ ನಮಗೂ ಸ್ವಲ್ಪ ಭಾಳಷ್ಟು ಇದು ಅನ್ಸ್ಯದ. ಅದರ ಸಲುವಾಗಿ ಇದು ಮೂರನೇ ಸಲ ನಮ್ಮೆಲ್ಲ ಅಣ್ಣ ತಮ್ಮರಿಗೆ ಎಲ್ಲರಿಗೆ ಕರ್ಕೊಂಡು ಈ ಸಲ ನಾ ಗುಲ್ಬರ್ಗಂದ ಬಂದಿದ್ದೇನೆ.
ಈಗ ಚಿಕ್ಕ ಮಾಣೀಶ್ವರಿ ಅಮ್ಮನವರ ಮಠಕ್ಕೆ ಬಂದಿರಿ, ಏನ್ ಅಂತೀರಿ? ಮಠಕ್ಕೆ ಯಾವಾಗಿಂದ ಬರಾತೀರಿ ಅಂತ?
ನಾವು ಇದೇ ಸಲ ಫಸ್ಟ್ ಬಂದಿದ್ದು. ಅಮ್ಮಾರ ಅನುಷ್ಠಾನ ಕುಂತಾರನ್ನ ಹೋಗ್ಬೇಕಾತು. ಮತ್ತು 10 ದಿವಸ ಅನ್ನ ಇಲ್ಲ ನೀರು ಇಲ್ಲದ ಅನುಷ್ಠಾನ ಮಾಡ್ತಾರಂತೆ. ಇಂಥ ಶಕ್ತಿ ಯಾರಲ್ಲಿ ಐತಿ? ಈಗ ಕಲಿಯುಗದ ದೇವರು ದೇವತೆ ಅಂದ್ರೆ ಮಾಣಿಕಮ್ಮನವ್ರು ಅಂದ್ರೆ ಇದೇ ಅಮ್ಮನವರು ಅಮೀನ್ಗಡದ ಹತ್ರ ಒಂದು ಜಂಗಲ್ನೊಳಗೆ ಗುಡ್ದಾಗ ಅನುಷ್ಠಾನ ಕುಂತಾರಂದ್ರೆ ಎಂಥ ತಾಯಿ ಇರಬೇಕು, ದೊಡ್ಡ ತಾಯಿ. ಅವ್ರನ್ನ ನೋಡಿದ್ರೆ ನಮ್ಗೆ ಜಗತ್ತದೊಳಗೆ ಇಂಥ ತಾಯಿ ಎಲ್ಲಿ ಇಲ್ಲ ಅನ್ಸುತ್ತೆ. ಅದಕ್ಕೆ ನಮ್ಗೆ ಭಾಳ ಸಂತೋಷ ಆತು, ಹೋಗ್ಬೇಕಂತ ಆಸೆ ಆತು, ಬಂದ್ವಿ. ಬಂದಿಂದ ಈ ಜಾಗ ನೋಡಿ ಇಂಥ ಇದನ್ನ ನೋಡಿ ನಮಗೆ ಬಿಟ್ಟು ಹೋಗ್ಲಂಗಾಗೈತಿ. ಅಮ್ಮಾರಿಂಥ ತಾಯಿಂದರು ಸಿಗುದಿಲ್ಲ. ಇನ್ನು ಮ್ಯಾಗ ಕೋಟಿಗೊಬ್ಬರು ಯೋಗಿ ಸಿಗ್ತಾರಂತ, ಲಕ್ಷಕ್ಕೊಬ್ಬ ಭಕ್ತಿ ಸಿಗ್ತಾನಂತ, ಕೋಟಿಗೊಬ್ಬರು ಜನರೊಳಗೆ ಇಂಥ ಯೋಗಿ ಅಂತ ಅಮ್ಮಾರು ಸಿಕ್ಕಾರಂತ ನಮಗೆ ಭಾಳ ಸಂತೋಷ ಆಗೈತಿ.
ತಾಯಂದ್ರನ ಮಾತಾಡಿಸ್ತಾ ಹೋಗೋಣ. ಅಮ್ಮಾರ, ಈಗ ಈ ದೇವಸ್ಥಾನಕ್ಕೆ ತಾವು ಎಷ್ಟು ವರ್ಷಗಳಿಂದ ನಡ್ಕೊಳ್ತಾ ಇದ್ದೀರಿ, ಏನ್ ಹೇಳ್ತೀರಿ ಅಂತ?
ನಾವು ಇದೇ ಸಲ ಫಸ್ಟ್ ಬಂದಿದ್ದು. ಅವ್ವಾರ್ದು ಯೂಟ್ಯೂಬ್ನ್ಯಾಗ ನೋಡಿ ಬಂದೀವಿ ರೀ ನಾವು. ಅನುಷ್ಠಾನ ಮೌನಾನುಷ್ಠಾನ ಕೂತಾರ ಅಂತ ಹೇಳಿದಾರೆ. ಅದ್ರ ಸಲುವಾಗಿ ನಮಗೂ ಸಾಧು ಸತ್ಪುರುಷ ಅಂದ್ರೆ ಭಾಳ ಇದು ರೀ. ಅವ್ವಾರ್ನ ನೋಡ್ಬೇಕು ಅನಿಸ್ತ್ರಿ ನನಗೆ. ಅದಕ್ಕೆ ದರ್ಶನ ಮಾಡ್ಕೋಬೇಕಂತ ಬಂದೇವ್ರಿ.
ಈಗ ದರ್ಶನ ಆಗೈತೋ ಹೆಂಗ್ರಿ?
ದರ್ಶನ ಆಯ್ತು ರೀ. ಆಮೇಲೆ ಅವ್ವಾರಿಗೆ ನಾವು ಹೂ ಮಾಲೆದು ಹಾಕ್ಯಾರಿ, ಅವ್ವಾರನ್ನ ಮೇಲೆ ಎಬ್ಸ್ಕೊಂಡು ಬಂದೇವ್ರಿ.
ಓಕೆ ಓಕೆ. ನೀವು ಒಂದ್ ರೀತಿ ಪುಣ್ಯಶಾಲಿಗಳು, ಯಾಕಂದ್ರೆ ಪ್ರಥಮವಾಗಿ ಹಾರ ಅನುಷ್ಠಾನ ಆದ್ಮೇಲೆ ಹಾಕಿರುವಂತದ್ದು.
ಗುರುವಿನ ಆಶೀರ್ವಾದ ರೀ, ಭಗವಂತನ ಆಶೀರ್ವಾದ. ಅವ್ವಾರ ನೋಡ್ಕ್ಯಾರ ಭಾಳ ಸಂತೋಷ ಆಯ್ತು.
ಯಾವ ಊರಿಂದ ಬಂದಿರುವಂತ?
ನಾವು ಬೀರ್ ಕಬಿಲಿಂತ್ರ ಬಂದೇವ್ರಿ, ಬೀಳಗಿ ತಾಲೂಕು ರೀ.
ಈಗ ಹೆಂಗ್ ಗೊತ್ತಾತ್ರಿ ಅಮ್ಮಾರ ಬಗ್ಗೆ ಏನು ಅಂತ ಏನ್ ಹೇಳ್ತೀರಿ? ಅಮ್ಮಾರ ದರ್ಶನ ಆತ,
ಐತ್ರಿ.
ಏನ್ ಮಾತಾಡಿದ್ರಿ?
ಮಾತಾಡಿಲ್ರಿ, ದರ್ಶನ ಐತ್ರಿ,
ಹಾ ಹಾ, ಏನ್ ಅನ್ಸತ್ರಿ ನಿಮ್ಗೆ?
ಚಲೋ ಅನಿಸ್ತ್ರಿ.
ಚಲೋ ಅನ್ಸತ್ತೆ.
ಬಿಜಾಪುರ ಜಿಲ್ಲಾ ಸಿಂದಗಿ ತಾಲೂಕು ಪೋಸ್ಟ್ ಬೋರ್ಗಿ.
ಹಾ ಹಾ
ನನ್ನ ಮಗನಿಗೆ ಒಂದು ಸ್ವಲ್ಪ ಆರಾಮಿಲ್ಲಾರ್ದಕ್ಕ ಬಂದೀನಿ. ನನ್ನ ಮಗನಿಗೆ ಏನದ ಅಂತಂದ್ರೆ ಕಲ್ಯಾಣ ಆಲೇತ ಅಮ್ಮವ್ರು ನೋಡ್ಬೇಕಂತ ನಾ ಬಂದೆ.
ಹಾ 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 ದೂರದಿಂದ ಬಂದಿರಿ?
ಊರಿದ್ದೆ ಬಂದೇವಿ, ಸಿಂದಗಿ ತಾಲೂಕು ಪೋಸ್ಟ್ ಬೋರಿ.
ಹೌದು ಹೌದು ಹೌದು. ಮಠಕ್ಕೆ ಬಂದಿದ್ದೀರಿ. ಸೊ ಅಮ್ಮನವರ ದರ್ಶನ ಆಯ್ತಾ ಹೆಂಗೆ?
ಹೌದ್ರಿ, ದರ್ಶನ ಆಯ್ತು. ಅಮ್ಮವ್ರು ನಾವ ಎಬ್ಸಿದ್ವಿ.
ಹಾ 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 ಅದೊಂದು ಭಾಗ್ಯ ನಿಮ್ದು ಅಂತ.
ಪ್ರಥಮ ನಮಸ್ಕಾರ ನಾವು ಮಾಡಿದೆ, ಅದಕ್ಕೆ ನಾನು ಭಾಗ್ಯವಂತಳ ಅಂತ ಹೇಳ್ತೀನಿ. ನೀವು ಲಾಸ್ಟ್ ಅವರು ಅನುಷ್ಠಾನಕ್ಕೆ ಕುಂದ್ರು ಮುಂದೆ ಈ ಟಿವಿ ಒಳಗೆ ನೀವು ಇದು ಮಾಡಿದ್ರಿ ಯೂಟ್ಯೂಬ್ದಾಗ, ಅದನ್ನ ನೋಡಿ ಏನೋ ನಮಗೂ ಬರ್ಬೇಕು ಅನಿಸ್ತು. ಅವ್ರು ಬಂದಾಗ ಲಾಸ್ಟ್ ಫ್ರೈಡೆ ಬಂದು ನಾನು ಇಲ್ಲ ಅಮ್ಮವ್ರಿಗೆ ನಮಸ್ಕಾರ ಮಾಡಿ ಹೋಗೀನಿ. ಅದಕ್ಕೆ ಇವತ್ತು ಅವ್ರು ಹೇಳ್ತಾರ, ಅದಕ್ಕೆ ಅವ್ರ ದರ್ಶನ ತಗೋಬೇಕಂತ ನಾ ಬಂದೀನಿ. ಭಾಳ ಖುಷಿ ಆಗ್ತದೆ. ಈ ವಾತಾವರಣ ಎಲ್ಲ ನೋಡಿದ್ರೆ ಒಂದ್ ಏನೋ ಮನಸ್ಸಿಗೆ ನೆಮ್ಮದಿ ಸಿಗ್ತೈತಿ.
ನೆಮ್ಮದಿ ಆಹ್ಲಾದಕರ ಇದೆ ಅಂತ.
ಮನಸ್ಸಿಗೆ ಒಂಥರ ನೆಮ್ಮದಿ ಅನಿಸ್ತೈತಿ.
ಯಾಕಂದ್ರೆ ಈಗ ಮನುಷ್ಯರಿಗೆ ಬೇಕಾಗಿರುವಂಥದ್ದು ಅದೇ ರೀ.
ಅದಕ್ಕ
ಈಗ ಎಲ್ಲಾ ಮನುಷ್ಯರು ನೆಮ್ಮದಿಯನ್ನ ಕಳ್ಕೊಳ್ತಿದ್ದಾರೆ. ಸೊ ಯಾರಿಗೂ ಬಿಡುವಿಲ್ಲ ಈಗ.
ಆ ಬಿಡುವಿನ ಸಮಯದಾಗ ನಾವು ಇಂತಲ್ಲಿ ಬಂದು ನಮ್ಮ ಮನಸ್ಸಿಗೂ ಒಂದು ಈ ಪ್ರೆಷರ್ ಇದ್ರೊಳಗ ನಮ್ಮ ಮನಸ್ಸಿಗೆ ಒಂದು ನೆಮ್ಮದಿ ಸಿಗ್ತೈತಿ.
ಎಸ್,
ಆಮೇಲೆ ಅಮ್ಮವರು ಈ ಪಶು ಪ್ರಾಣಿ ಪಕ್ಷಿಗಳ ಉದ್ಧಾರಕ್ಕಾಗಿ, ರೋಗ ರುಜಿನಗಳ ನಿವಾರಣೆಗಾಗಿ, ಮತ್ತು ಮುಂದೆ ಏನೋ ಒಂದು ಪ್ರತಿನಿಧಿಗಳ, ಒಳ್ಳೆ ಪ್ರತಿನಿಧಿಗಳು ಬರಲಿ, ಆ ಕ್ಷೇತ್ರಕ್ಕೆ ಒಳ್ಳೇದಾಗಲಿ ಅಂತೆಲ್ಲ ಅವರು ಇದನ್ನ ಮಾಡಿಕೊಂಡು ಏನಂದ್ರೆ ಅವ್ರೊಂದು ಅನುಷ್ಠಾನ ಮಾಡಿಕೊಂಡು ಅವರು ಇದಕ್ಕೆ ನಿಂತಾರ.
ಅನುಷ್ಠಾನ.
ಇಂಥವ್ರು ಈಗಿನ ಕಾಲದಲ್ಲಿ ಸಿಗೋದು ಅಪರೂಪ. ಅದಕ್ಕೆ ಅವ್ರಿಗೆ ಇನ್ನೂ ಇನ್ನೂ ಹೆಚ್ಚು ಶಕ್ತಿ ಕೊಡಲಿ ದೇವರು, ನಮ್ಮಂಥ ಎಲ್ಲ ಜನರನ್ನ ಉದ್ಧಾರ ಮಾಡಲಿ, ಅವ್ರಿಗೆ ಒಳ್ಳೆ ದೇವ್ರು ಇನ್ನೂ ಇನ್ನೂ ಆಶೀರ್ವಾದ ಮಾಡಲಿ, ಅವ್ರು ಹೆಚ್ಚು ಈ ಮಠ ಬೆಳೀಲಿ ಅಂತೇಳಿ ಹಾರೈಕೆ ಮಾಡ್ತೀನಿ.
ಧನ್ಯವಾದ. ತಾವು ಏನು ಅನುಭವಗಳು ಈ ಮಠದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ಅನ್ನುವಂಥದ್ದು?
ನಾನು ಮೊದಲೇ ಮಾತು ಹೇಳಬೇಕಂದ್ರೆ ಅಮ್ಮರ ಪೋಡ್ ಭಾಳ ದೊಡ್ಡದಿರುತ್ತೆ. ನಮಗೆ ಹ್ಯಾಂಗೆ ಪರಿಚಯ ಆದ್ರಪ್ಪ ಅಂದ್ರೆ ಯಾನಿಗುಂದಿ ಮಾಣಿಕೇಶ್ವರಿ ಆಶೀರ್ವಾದದಿಂದ ಚಿಕ್ಕಮ್ಮನ ಪರಿಚಯ ಆಯಿತು. ಹೋದ ಶಿವರಾತ್ರಿ ದಿವಸ ನಾವೊಂದು ನಮ್ಮ ಬೋರಿಗೆ ಸಿಂದಗಿ ಬಿಜಾಪುರ ಡಿಸ್ಟಿಕ್ ಸಿಂದಗಿ ತಾಲೂಕು ಬೋರಿಗೆ ಗ್ರಾಮದಲ್ಲಿ ಒಂದು ಮೂರ್ತಿ ಅಮ್ಮರವ್ರ ಮೂರ್ತಿ ಸ್ಥಾಪನೆ ಆಯಿತು. ಆ ಸಮಯದಲ್ಲಿ ಆ ಜಾತ್ರೆಗೆ ನಮ್ಮ ಅಮ್ಮವ್ರು ಇಲ್ಲಿ ಬಂದು ಕರ್ಕೊಂಡು ಹೋಗಿ ಆ ಜಾತ್ರೆಗೆ ಒಂದು ಭಾಳ ಭಾಳ ಸುಂದರವಾಯಿತು ಅಂತ ಹೇಳಿ ಭಾವಿಸುತ್ತೇನೆ.
ಈ ಮಠ ಆಶ್ರಮಕ್ಕೆ ಬರ್ತಿದ್ರಿ, ಸೊ ಏನ್ ಅನ್ಸುತ್ತೆ ಮಠದ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ಅಂತ?
ಗೋಬಾಯಿ ಕಡಗಂಚಿ ರೀ ನಮ್ಮದು, ಮುಖಾಂ ಶಕಾಪುರ, ಜೇವರ್ಗಿ ತಾಲೂಕು, ಜಿಲ್ಲಾ ಗುಲ್ಬರ್ಗ.
ದೂರದಿಂದ ಬಂದಿದ್ದೀರಿ ಅಂತ.
ಹಾಂ, ದೂರ್ಲಿಂದ ಬಂದೀವಿ ರೀ. ನಮ್ಮ ಮನೆಯವ್ರು ಹಿಂಗೆ ಸ್ವಲ್ಪ ಆಪ್ರೇಷನ್ ಆಗ್ಯದ ಅವ್ರಿಗೆ. ಸುಮ್ ಜರ ಫೋನ್ ನೋಡೋದು ಜರ ಜಾಸ್ತಿ ಇದು ಆಗಿಬಿಟ್ಟದ ಅವ್ರಿಗೆ. ನೋಡಿ ನೋಡಿ ಇವೇ ಸಿದ್ಧಾರೂಢರು ಭಕ್ತರು ನಾವು. ಅದು ನೋಡಿ ನೋಡ್ತಾನೆ ಅಮ್ಮೋರ್ದು ಮೊಬೈಲ್ದಾಗ ಬತ್ತಂತ. ಒಂದು ಈಗ ಒಂದು ತಿಂಗಳು ಆಯ್ತು ರೀ. ನಾವು ಜರ ಗುಲ್ಬರ್ಗಕ್ಕೆ ಭೀ ಭಾಳ ಇರ್ತೀವಿ ಮಕ್ಳ ಬಳಿ. ಹಿಂಗಾಗಿ ಅವಾಗಿನ ಹಿಡ್ದು ಬಾ ಹೋಗಿ ಬರಕತ್ತಿ, ನನಗೆ ಹೋಗೋದಾಗಲ್ಲ ಬಾ ಹಿಂಗೆ ಅಲ್ಲಕತ್ತೀರಿ ಅನ್ನೋದು ಬಂದು ನಮ್ಮ ತಂಗಿ ನಾವು ಬಂದಿದ್ದೇವ್ರಿ. ಇಲ್ಲಿ ಭಾಳ ಹುಡ್ಕೋತ ಬಂದೇವ್ರಿ ನಾವು ಆ ಟೈಮಿಗೆ. ಇಲ್ಲಿ ಇದು ಬರ್ಲಿಕ್ಕೆ ಸ್ವಲ್ಪ ದೂರ ಏನು ಮಾಡಿ ಎಷ್ಟು ಅಂದ್ರೆ, ಇಲ್ಲ ನಾವು 500 ತೊಗೋತೀವಿ ಹಂಗೆ ಹಿಂಗೆ ಆಟೋದವ್ರು ಹೇಳಿದ್ರು. ನಾವು ಎಷ್ಟ್ಯಾಕೆ ಹೋಗಲ್ಲೆಕ್ಕ ಇಲ್ಲಿ ಬಂದು ಅಮ್ಮೋರು ಸಿಗ್ಬೇಕಂಥೇಳಿ ನಾವು ಬಂದೇವು ರೀ. ಇಲ್ಲಿ ಬಂದು ಸ್ವಲ್ಪ 5 ಗಂಟೆ 6 ಗಂಟೆ ಆಗಿತ್ತು ರೀ ನಮಗೆ. ಬಂದೆವು. ಮತ್ತು ಅವತ್ತೇ ಹೋಗ್ಬೇಕಂತ ಮಾಡಿದ್ದೇವೆ ರೀ, ನಾವು ಮುಗಿಸ್ಕೊಂಡೇ ಬಂದಿದ್ದೆವು. ಅಮ್ಮೋರು ಅಂದರು, ಇರ್ರಿ ನೀವು ಇವತ್ತು ಒಂದಿನ, ಯಾಕೋ ನಮಗೆ ನೀವು ಇರ್ಬೇಕು ಅನ್ಸ್ಲಿಕತ್ತದ ಇರ್ರಿ ಅಂದರು ರೀ. ನಾವು ಅಂದೆ, ಇಲ್ರಿ ಅಮ್ಮ ಹೋಗ್ತೀವಿ ನೋಡ್ರಿ ನಿಮ್ಮ ಇಷ್ಟ ಅಂದರು ರೀ. ಯಾವಾಗ ಅಮ್ಮೋರು ಇರು ಅಂದಾರ ಅಂದ್ಮೇಲೆ ನಮಗೆ ಭೀ ಜರ ಸಮಾಧಾನ ಆಗ್ಲಿಲ್ಲ ರೀ, ಉಳಿದು ಬಿಟ್ಟೇವ್ರಿ. ಅವ್ರಿಗೆ ಕಳಿಸ್ದೆವು. ಹೋಗಿಲ್ಲ ನಾ ಅನುಷ್ಠಾನ ಕೂಡ್ತೀನಿ ಈಗ, ಮತ್ತು ಆದ್ಮೇಲೆ ಬರ್ರಿ ನೀವು ಅಂತ 8 ದಿನ ನೋಡಮ್ಮ ನಿಮ್ಮ ಇಷ್ಟ ಅಂದರು. ಆಯ್ತು ತಗೋರಿ ಅಮ್ಮ ಅಂಥೇಳಿ ಅಂದೆವು. ಹೋಗಳಿಗೆ ವಿಭೂತಿ ಅದು ಕೊಟ್ಟು ರೀ ಹೋಗ್ದೆವು. ಹೋಗಿ ಒಂದು ಸ್ವಲ್ಪ ಸಮಾಧಾನ ಅನ್ಸ್ಯದ್ರಿ ನಮಗೆ. ಚಿಂತೆ ಭಾಳ ಅವ ರೀ ನಮಗೆ, ಅಂದ್ರೆ ಸಮಾಧಾನ ಅನ್ಸ್ಯದ್ರಿ, ಶಾಂತಿ ಅನ್ಸ್ಯದ್ರಿ. ಇಲ್ಲಿದೆಲ್ಲ ನೋಡಿ ಅವ್ರದ್ದು ಅಣ್ಣ ತಮ್ಮದಿರು ಅಕ್ಕ ತಂಗಿಯವ್ರದ್ದೆಲ್ಲ ಹೀಗೆಲ್ಲ ಮಾಡೋದು ನೋಡಿ ನಮಗೆ ಭಾಳ ಇದು ಆಯ್ತು ರೀ. ಇಷ್ಟು ಇದು ಇದ್ರ ಭೀ ಇಷ್ಟು ಗಟ್ಟಿಯಾರಲ್ಲ ಇವರು, ನಮಗೇನೂ ಇದು ಎಷ್ಟಿದ್ರು ಭೀ ನಮಗೇನು ಇಲ್ದಂಗೆ ಓಡಾಡ್ಲಿಕ್ಕಾಗಲ್ಲ ಅಂಥೇಳಿ ಇದು ಆಗನ ಹೋಗಿ ಬರಮ್ಮ ಅಂಥೇಳಿ. ಮತ್ತು ನಾನು ಒಬ್ಬ ಆಕಿಗೆ ಡ್ಯೂಟಿ ಅದ ರೀ ನಮ್ಮ ತಂಗಿ, ಮನ್ಯಾಗ ಯಾರೂ ಬರೋರಿಲ್ಲ. ವಲ್ಲಂದ್ರೆ ಬಿಡಲ್ಲಕ್ಕ ನನಗೆಲ್ಲ ಗೊತ್ತಾಗ್ಬಿಟ್ಟದ. ಅವ್ರದ್ದು ನಂಬರ್ ಕೊಟ್ಟಿರಿ, ಫೋನ್ ಮಾಡಿದ್ರಾಯ್ತು ಅವ್ರು ಹೇಳ್ತಾರೆ ಎಲ್ಲ ಆಟೋದವ್ರಿಗೆ ಅದು ಅಂಥೇಳಿ. ನಾವು ಏನು ಮಾಡಿದ್ರಿ, ಒಬ್ಬಾಕಿನೇ ತಯಾರಾದ್ರಿ. ನಮ್ಮ ತಂಗಿಗೆ ಜೀವ ಕೇಳಿಲ್ಲ, ನಾವು ಶುಗರ್ BP ಅದ ರೀ ನನಗೆ ಭಾಳ. ಇಲ್ಲಕ್ಕ ಸರ್ಗಳಿಗೆ ಹೇಳ್ತೀನಿ ನಾನು, ಮತ್ತು ಅನ್ಕರ್ ಅವರು ಕಳಿಸ್ದ್ರಂದ್ರೆ ಬರ್ತೀನಿ ಹೇಳಟ್ಟಿಗೆ ಅವರು ಹೋಗಂದ್ರಂತ್ರಿ. 2 ದಿನ ಲೇಟ್ ಆಗ್ತದೆ ಅಂದೇವ್ರಿ ನಾವು, ಹೋಗಂದ್ರಂತ ನಮ್ಮ ತಂಗಿ ನಾವು ಕೂಡಿ ನಿನ್ನೆ ಬಂದಿರಿ.
ನಮಗೆ ಮಾಣಿಕೇಶ್ವರಿ ಅಮ್ಮರು ಪೈಲಾದ್ರ ಕಂಡಿಲ್ರಿ.
ಹಾಂ ರೀ.
ಇವರೆಲ್ಲರೇ ನಾವು ಕಾಣ್ಬೇಕಂತೇಳಿ ಉದ್ದೇಶಲಿಂತ ಅವ್ರ ಆಶೀರ್ವಾದ ಪಡಿಬೇಕಂತ ಬಂದಿದ್ದೇವ್ರಿ ಸರ್. ಹಾಂ ರೀ.
ಓಕೆ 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 ಅಂದರೆ ಒಟ್ಟಿನಲ್ಲಿ ಮಠ ಮತ್ತು ಮಾನ್ಯಗಳಿಗೆ ಬರೋದ್ರಿಂದ ಮನಸ್ಸು ಆಹ್ಲಾದಕರವಾಗಿಲ್ಲ.
ಹಾಂ, ಮನಸ್ಸು ಸಮಾಧಾನ ಆಗ್ತದ್ರಿ. ಮಕ್ಳಿಗೆ ಸಂಸ್ಕೃತಿ ಹ್ಯಾಂಗೆ ಕಲಿಸ್ಬೇಕಂಬುದು ನಮ್ಗೆ ಅರ್ಥ ಆಗ್ತದ್ರಿ. ಈಗ ಮನ್ಯಾಗ ಕುಂತ್ರ ಬರೇ ಮೊಬೈಲ್ ಮೊಬೈಲ್ ನೋಡ್ಕೊತ ಕೂಡೋದೇ ಆಗ್ತದ್ರಿ. ಇಂಥ ಶರಣರ ಮಠಕ್ಕೆ ಬಂದ್ರೆ ಸಂಸ್ಕಾರ ಕಲ್ಸ್ ನಾವು ಕಲ್ತಿದ್ದಲ್ದೆ ಮಕ್ಳಿಗೆ ಭೀ ಕಲ್ಸೋದು ಉದಾಹರಣೆ ಆಗ್ತದ್ರಿ ಸರ್.